ಉತ್ತರ ಕನ್ನಡ ಜಿಲ್ಲೆಯ ಯುವ ಭಕ್ತರು ಪುರಾಣ ಪ್ರಸಿದ್ಧ ಕೇದಾರನಾಥ ಧಾಮಕ್ಕೆ ಭೇಟಿ ನೀಡಿ ಜಿಲ್ಲೆಯ ಪರಿಸರಕ್ಕೆ ಮಾರಕವಾದ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನ ವಿಫಲಗೊಳಿಸುವಂತೆ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದರು.
ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ನಗರದ ಅಭಿಷೇಕ ಕಳಸ್ ಮತ್ತು ಹೊನ್ನಾವರದ ವಿನಾಯಕ ನಾಯ್ಕ ಅವರು ಧಾರ್ಮಿಕ ಹಾಗೂ ಸಮಾಜಮುಖಿ ಮನೋಭಾವದಿಂದ ಉತ್ತರಾಖಂಡದ ಪ್ರಸಿದ್ಧ ಕೇದಾರನಾಥ ದೇವಾಲಯಕ್ಕೆ ಭಕ್ತಿ ಯಾತ್ರೆಗೆ ತೆರಳಿದರು. ದೇವಾಲಯದ ಪವಿತ್ರ ವಾತಾವರಣದಲ್ಲಿ ಭಕ್ತಿಯಿಂದ ಪೂಜೆ ಪ್ರಾರ್ಥನೆ ಸಲ್ಲಿಸುವ ಜೊತೆಗೆ ಜಿಲ್ಲೆಯ ಪರಿಸರಕ್ಕೆ ಮಾರಕವಾದ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆ ವಿಫಲಗೊಳಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹೊನ್ನಾವರ ತಾಲೂಕಿನಲ್ಲಿ ಸರ್ಕಾರದ ಯೋಜನೆ ಅಡಿಯಲ್ಲಿ ನಡೆಯುತ್ತಿರುವ ಶರಾವತಿ ಪಂಪ್ ಯೋಜನೆ ಕುರಿತು ಅವರು ತಮ್ಮ ಆತಂಕ ಮತ್ತು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಉತ್ತರ ಕನ್ನಡ ಜಿಲ್ಲೆಗೆ ಈ ಯೋಜನೆ ಅನಿವಾರ್ಯವಲ್ಲದೆ ಸ್ಥಳೀಯ ಪರಿಸರ ಹಾಗೂ ಜನರ ಹಿತಾಸಕ್ತಿಗೆ ಹಾನಿಕಾರವಾಗಬಹುದು ಎಂಬ ದೃಷ್ಟಿಕೋನದಿಂದ ಅವರು ಈ ಯೋಜನೆ ವಿರೋಧವಾಗಿ ಧ್ವನಿ ಎತ್ತಿ ಜಿಲ್ಲೆಯ ಜನರ ಮನಗೆದ್ದರು. ಭಕ್ತಿಯಿಂದ ಮತ್ತು ಜಾಗೃತಿ ಮನೋಭಾವದಿಂದ ಅವರು ಕೇದಾರನಾಥೇಶ್ವರ ದೇವರಿಗೆ ಪ್ರಾರ್ಥಿಸಿ ಈ ಯೋಜನೆಯ ಪರಿಣಾಮಗಳಿಂದ ತಮ್ಮ ಜಿಲ್ಲೆಯ ತಾಯ್ನಾಡಿನ ಪರಿಸರ, ನದಿ, ಜಲಸಂಪತ್ತು ಮತ್ತು ಭೂಮಿಯ ಹಿತವನ್ನು ಕಾಪಾಡಲು ದೇವರು ಮಾರ್ಗದರ್ಶನ ನೀಡಲಿ ಎಂದು ವಿನಂತಿಸಿದರು. ಈ ಯಾತ್ರೆಯ ಮೂಲಕ ಅವರು ದೇವಭಕ್ತಿ ಹಾಗೂ ಸಮಾಜದ ಕ್ಷೇಮದ ಪರಸ್ಪರ ಸಂಬಂಧವನ್ನು ಹಿಗ್ಗಿಸುವುದರಲ್ಲಿ ಪ್ರಮುಖ ಸಂದೇಶ ನೀಡಿದರು.
ನಾವು ಇವತ್ತು ಉತ್ತರ ಕನ್ನಡದವರು ಉತ್ತರಾಖಂಡ್ನಲ್ಲಿ ಇರುವಂತಹ ಕೇದಾರ್ನಾಥ್ ದೇವಸ್ಥಾನಕ್ಕೆ ಇವತ್ತು ನಾವು ಬಂದಿದ್ದೇವೆ. ಇವತ್ತು ನಾನು ಶರಾವತಿ ನದಿ ಬಗ್ಗೆ ಮಾತನಾಡುತ್ತಿದ್ದೇನೆ. ಸರ್ಕಾರ ಇವತ್ತು ಶರಾವತಿ ಪಂಪ್ ಯೋಜನೆ ನಮ್ಮ ಒಂದು ಉತ್ತರ ಕನ್ನಡ ಜಿಲ್ಲೆಗೆ ಅಭಿವೃದ್ಧಿಗೋಸ್ಕರ ಒಂದು ಈ ಯೋಜನೆಯನ್ನು ತರಲು ನಿರ್ಧರಿಸಿದೆ. ಆ ಒಂದು ಯೋಜನೆಯಿಂದ ಪರಿಸರಕ್ಕೆ, ಅಲ್ಲಿ ವಾಸಿಸಿರುವ ಅನೇಕ ಜನರಿಗೆ, ಪ್ರಾಣಿ ಪಕ್ಷಿಗಳಿಗೆ ಬಹಳಷ್ಟು ಒಂದು ತೊಂದರೆಯನ್ನು ಉಂಟು ಮಾಡಲಿದೆ. ಆ ಒಂದು ದಿಶೆಯಿಂದ ಪರಿಸರಕ್ಕೆ ಹಾನಿವಾಗಿರುವಂತಹ ಯಾವುದೇ ಯೋಜನೆ ನಮ್ಮ ಒಂದು ಉತ್ತರ ಕನ್ನಡಕ್ಕೆ ಬೇಡ. ಹಾಗೂ ನಮ್ಮ ಒಂದು ಉತ್ತರ ಕನ್ನಡ ಜಿಲ್ಲೆಗೆ ಬಹಳಷ್ಟು ದಿವಸದಿಂದ ಒಂದು ಉತ್ತರ ಕನ್ನಡ ಜಿಲ್ಲೆಯ ಕೂಗಾಗಿರುವಂತಹ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಅದು ಕೂಡ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಮ್ಮ ಒಂದು ಉತ್ತರ ಕನ್ನಡಗೆ ಜಿಲ್ಲೆಗೆ ಬೇಕೆಂದು ಇವತ್ತು ನಾವು ಉತ್ತರಾಖಂಡ್ನಲ್ಲಿರುವಂತಹ ಒಂದು ಕೇದಾರನಾಥೇಶ್ವರ ದೇವಸ್ಥಾನದಲ್ಲಿ ನಾವು ಇವತ್ತು ಪ್ರಾರ್ಥನೆಯನ್ನು ಮಾಡಿದ್ದೇವೆ.
Canara Plus News, Karwar.